ಕೊರಟಗೆರೆ ಒಂದು ನಾಟಕ ಮಾಡ್ತಾ ಇದ್ವಿ. ಎಲ್ಲ ಹಂಗಿಂದ ಎಲ್ಲ ಹೊರಟಿದ್ವಿ. ನಾನು ಹೇಳ್ತಾ ಇರೋದು 30-40 ವರ್ಷದ ಹಿಂದೆ. ಅವಾಗೆಲ್ಲ ಮೊಬೈಲು ಗಿಬೈಲು ನೆಟ್ವರ್ಕು ಯಾವುದೂ ಇಲ್ಲ.
ಹೌದು.
ಇಲ್ಲ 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 ಬಿಡಿ, ಇಲ್ಲ ಬಿಡಿ.
ನಾವೆಲ್ಲ ಟೆಂಪೋದಲ್ಲಿ ಹತ್ಕೊಂಡು ಹೊರಟೋದ್ವಿ. ಇಬ್ಬರು ಕಲಾವಿದರಿದ್ರು, ಏಯ್ ಬನ್ರು ಅಂದ್ರೆ ನಾವು ಬರ್ತೀವಿ ಹೋಗಿ ಅಂತಂದ್ರು. ಹಾ ಬರ್ತಾರೆ ಬೇಡಪ್ಪ, ನಾವೇ ಹೊರ್ಟೋಗ್ಬಿಟ್ವಿ. ಅವಾಗ ಸುವೇಗ ಬರ್ತಿತ್ತು ಗೊತ್ತಾ, ಹಳೇ
ಹೌದೌದು
ಶಿವ ಗೊತ್ತು, ನೋಡಿದ್ವಿ
ಗಾಡಿ,
ಹೌದು ಹೌದು ಹೌದು.
ನೋಡಿದ್ವಿ ನೋಡಿದ್ವಿ.
ಅದರಲ್ಲಿ ಕೂತ್ಕೊಂಡು ಇಬ್ಬರು ಹೊರಟಿದ್ದಾರೆ ಕೊರಟಗೆರೆಗೆ ಬರಕ್ಕೆ.
ಅಬ್ಬಾ.
ದಾರಿಲೇ ಬರ್ತಾ ಚೆನ್ನಾಗಿ ಯಥಾಶಕ್ತಿ ಪೋಟ್ಕೊಂಡು ಪೋಟ್ಕೊಂಡು ಬರ್ತಿದ್ದಾರೆ. ಏನ್ ದಾರಿಯೂ ಕಾಣ್ತಿಲ್ಲ, ಏನು ಕಾಣ್ತಿಲ್ಲ. ಹಂಗ ಹಿಂಗ ಬಂದ್ರು. ಎದುರುಗಡೆ ಎತ್ತುಗಳು ಬರ್ತಾವೆ, ಹೋಗಿ ಅದಕ್ಕೆ ಗುದ್ಬಿಟ್ಟಿದ್ದಾರೆ. ಯಾವ್ದೋ ಒಂದು ಎತ್ತು ಎತ್ತು ಬಿಸಾಕ್ಬಿಡ್ತೀವಿ, ಇಲ್ಲಿ ಹಣೆ ಹೊಡೆದೋಗ್ಬಿಟ್ಟಿದೆ. ಇವ್ರಿಗೆ ಜ್ಞಾನವೇ ಇಲ್ಲ. ಇನ್ನೊಬ್ಬ ಅವನು ಹಾಕೊಂಡು ಏನೋ ಮಾಡಂಗ ಬಂದು ಕೊರಟಗೆರೆ ಕರ್ಕೊಂಬಂದು ಸ್ಟಿಚಿಂಗ್ ಮಾಡಿಸಿದ್ದಾರೆ. ಇವನು ಅನಸ್ತೇಷಿಯನೇ ಬೇಡ, ಆ ಮಟ್ಟಕ್ಕೆ ಕುಡಿದ್ಬಿಟ್ಟಿದ್ದಾನೆ,
ಓಹೋ,
ಹಾ.
ಹಂಗೆ ಹೊಲ್ದಿದ್ದಾರೆ. ನಾವು ನಾಟಕ ಸ್ಟಾರ್ಟ್ ಆಗೋದು ಫುಲ್ ಜನ ಸೇರ್ಬಿಟ್ಟಿದ್ದಾರೆ, ಮೇನ್ ಕ್ಯಾರೆಕ್ಟರ್ ಬಂದಿಲ್ಲ. ಏನ್ ಮಾಡ್ಬೇಕು ಕೂತ್ಕೊಂಡಿದ್ರೆ ಅಲ್ಲಿಂದ ಕುಗ್ದ, ಸಾರ್ ಬಂದಿದ್ದೀನಿ ಬಂದಿದ್ದೀನಿ, ಏನು ಅಂದ್ರೆ ಫುಲ್ ರಕ್ತ ಸುರಿತಾ ಇದೆ. ಹಂಗೆ ಬಂದ್ಬಿಟ್ಟ ನಾಟಕ ಮಾಡೋದಕ್ಕೆ. ಬಂದವನು ಇವನ್ ಅವ್ನು ಹೊಡೆಯೋದು, ನಾಟಕ ಸ್ಟೇಜಲ್ಲಿ ಇಲ್ವೇ ಇಲ್ಲ, ಇವನು ಅವ್ನು ಹೊಡೆಯೋದು, ಇವನು ಹೊಡೆಯೋದು, ನನ್ನ ಮಗನ ನೀನ್ ಬೀಳಿಸ್ತೆ ಅಂತ ಇವನು ಈ ಹೊಸ ಸೀನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಸ್ಟೇಜ್ ಮೇಲೆ, ನೀನ್ ನನ್ ಬೀಳಿಸ್ತೆ ಅಂತ, ಏಯ್ ನಾನೆಲ್ಲ ಬೀಳಿಸ್ತೆ ನೀನೆಲ್ಲ ಬೀಳಿಸ್, ಇದೆಲ್ಲಿಂದ ಬಂತು ಸೀನ್ ಅಂದ್ರೆ ಆಮೇಲೆ ಹೇಳ್ತಾರೆ ಹಿಂಗಾಗೋಯ್ತು ನಮ್ಮ ಕತೆ, ಹಿಂಗ್ ಬಿದ್ವಿ ನಾವು ಅಂತ. ಇದೊಂದಾದ್ರೆ ಇನ್ನೊಂದು, ನಾವು ಒಂದು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ಗೆ ನನ್ನೊಳಗಿನ ನಾನು ನಾಟಕ ಮಾಡಿಸ್ತಾ ಇದ್ದೆ ಟೌನಲ್ಲಿ. ಇವತ್ತು ಗಂಗಾ ನಕ್ಷತ್ರ ಬರ್ಬೇಕಾಯ್ತು, ಅವ್ರಿಗೆ ಕತೆ ಚೆನ್ನಾಗಿ ಹೇಳಿರೋರು. ನಾಳೆ ನಾಟಕ, ಅದು ಒಂದೇ ನಾಟಕವನ್ನ ಬೇರೆ ಬೇರೆ ಪಾತ್ರದಲ್ಲಿ ಬೇರೆ ಬೇರೆ ವಿಜಯಲಕ್ಷ್ಮಿ ಮಾಡಿದ್ರು, ಗಂಗಾ ನಕ್ಷತ್ರ ಮಾಡಿದ್ರು, ಎಲನ್ ಮಾಡಿದ್ರು, ಆಶಾರಾಣಿ ಎಲ್ಲ ಮಾಡಿದ್ರು. ವಿಜಯಲಕ್ಷ್ಮಿ ಅವಳು ನಾಳೆ ನಾಟಕ ಮಾಡಬೇಕು. ನಾವು 7 ಗಂಟೆಗೆ ರಿಹರ್ಸಲ್ಸ್ ಇದ್ದಿದ್ದು. ನಾವು 7 ಗಂಟೆಗೆ ಹೋದ್ರೆ ಕುಂಟ್ಕೊಂಡ್ ಬರ್ತಾ ಇದ್ದಾಳೆ. ಏನದು ಕುಂಟ್ಕೊಂಡ್ ಬರ್ತೀವಿ ಅಂದರೆ ಫ್ಲೈಓವರ್ ಬಿದ್ದೋಗ್ಬಿಟ್ಟಿದ್ದಾಳೆ, ಆಕ್ಸಿಡೆಂಟ್, ಎಲ್ಲ ಕಿತ್ತೋಗ್ಬಿಟ್ಟಿದೆ ಪೂರ್ತಿ, ಕಾಲು ಗೀಲೆಲ್ಲ ಕಿತ್ತೋಗ್ಬಿಟ್ಟು ಪಲ್ಟಿ ಹೊಡ್ಬಿಟ್ಟಿದ್ದಾರೆ ಫ್ಲೈಓವರ್ ಮೇಲೆ, ಇಲ್ಲಿ ನಮಗೆ ಇದ್ರ ಫ್ಲೈಓವರ್ ಮೇಲೆ.
ಅಯ್ಯೋ.
ಆಮೇಲೆ ಅವಳು ಕರ್ಕೊಂಡೋಗಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಎಲ್ಲ ರೆಡಿ ಮಾಡ್ಕೊಂಬಂದ್ರೆ ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಫುಲ್. ನಾಳೆ ಫಸ್ಟ್ ಅವಳ್ದು ಬೆಳಗ್ಗೆ, ನಾಳೆ 7 ಗಂಟೆಗೆ ಫಸ್ಟ್, 8 ಗಂಟೆಗೆ ಫಸ್ಟ್ ಅವಳು. ಆಮೇಲೆ ಗಂಗಾ ನಕ್ಷತ್ರನ ಫಸ್ಟ್ ತಂದು ಮಾಡಿಸಿ ಇವಳಿಗೆಲ್ಲ ಪೂರ್ತಿಯಾಗಿ ಇಲ್ಲಿ ಒಂದು ಇಲ್ಲಿವರೆಗೂ ಗ್ಲೌಸ್ ಹಾಕಿ, ನೀನು ಕೆಳಗಡೆ ಬೀಳ್ಬೇಡಮ್ಮ, ಬಿದ್ದರೆ ನಿಂಗೆ ಪ್ರಾಬ್ಲಮ್ ಆಗತ್ತೆ ಅಂತ ಹೇಳಿದ್ವಿ.
ಪ್ಲಾಸ್ಟಿಕ್
ಆದರೂ ಕೇಳಲಿಲ್ಲ, ಮೈ ಮರೆತು ಹಾಗೆ ಇದೆಲ್ಲ ಪೂರ್ತಿ ರಕ್ತ ಆಗ್ಬಿಟ್ಟಿತ್ತು. ಕೊನೆಯ ದೃಶ್ಯದಲ್ಲಿ ಇಷ್ಟೂ ಜನ ಸೇರಿ ಇಡೀ ಸ್ಟೇಜಲ್ಲಿ ಫುಲ್ ಗ್ಲಾಸಸ್ ಇತ್ತು. ಅದನ್ನು ಹೊಡಿಬೇಡ್ರಮ್ಮ ನೀವು, ಸುಮ್ಮನೆ ಹೊಡೆಯೋ ಥರ ಮಾಡಿ ಅಂದರೆ ಯಾರೂ ಕೇಳಲಿಲ್ಲ.
ಹೊಡೆದು
ಒಬ್ಬೊಬ್ಬರು ವಾಡ್ ವಾಡ್ ಚಿಂದಿ ಚಿಂದಿ ಮಾಡಕ್ಬಿಟ್ರು, ಎಲ್ಲ ರಕ್ತ ಮೇಲೆ ರಕ್ತ ಮಾಡ್ಕೊಂಡು. ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಆಗಿರೋದು ಅದ್ಭುತವಾದಂಥ ನನ್ನೊಳಗಿನ ನಾನು ನಾಟಕದ ದೃಶ್ಯ ಇಂಥದ್ದು.
ಆ ಪಾತ್ರದಲ್ಲಿ ಇನ್ವಾಲ್ವ್ ಆಗ್ಬಿಟ್ರೆ
ಹೌದು, ಇನ್ವಾಲ್ವ್ ಆಗ್ಬಿಟ್ರೆ ಏನ್ ಬೇಕಾದ್ರೆ ಎಷ್ಟೋ ಜನ ಹೋಗಿ ತಿವಿದು ಸಾಯಿಸ್ಬಿಟ್ಟಿದ್ದಾರೆ.
ಏನ್ ಬೇಕಾರಾಗುತ್ತೆ.
ಹೌದೌದು.
ಹೌದೌದೌದು
ಚಾಕು
ಹೌದು ಸರ್, ಆಗತ್ತದ.
ಹೌದು ಹೌದು
ತಗೊಂಡು, ಬಟನ್ ಚಾಕು ಇರ್ತದೆ ಮುಂಚೆ ಎಲ್ಲ, ಆ ಬಟನ್ ಚಾಕು ಇದು ಹೋಗಿ ತಿವಿಯೋದು, ಒಡೆದೇ
ಹೌದು.
ನಮ್ಮ ನಾಟಕದಲ್ಲೇ ಒಂದಾಗಿತ್ತು
ಆಮೇಲೆ ಈ
ಬಿಡೋದು, ಬಿದ್ದು.
ಆ ಥರದ್ದು.
ದೇವಿ ನಾಟಕಗಳು ಮಾಡಿದಾಗ ತ್ರಿಶೂಲ ಎಲ್ಲ ಕೊಟ್ಬಿಟ್ಟಿರ್ತಾರೆ
ತ್ರಿಶೂಲ.
ಹೌದೌದೌದು,
ಹೆಣ್ಮಕ್ಳಿಗೆ, ಅವ್ರನ್ನ 5-6 ಜನ ಹಿಡ್ಕೋಬೇಕು, ಇಲ್ಲ ಅಂದ್ರೆ ಅವರ.
ಆವೇಶದಲ್ಲಿ
ಹಿಡ್ಕೋಬೇಕು, ತಿವಿದೇ ಬಿಡ್ತಾರೆ, ಒಡೆದೇ ಬಿಡ್ತಾರೆ,
ಇಲ್ಲ ಇಲ್ಲ, ಅದು ನಡೆದಿದೆ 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 ಅದು.
ಹೌದು ಹೌದು ಹೌದೌದು
ಬಿದ್ದೇ ಬಿಡ್ತಾರೆ. ಆಮೇಲೆ ನಮ್ಮ ಪಾತ್ರದ ರಂಗ ಪ್ರಜ್ಞೆ ಇರೋದಿಲ್ಲ, ಉರುಳು ಬಿಡೋದು, ಏಟ್ ಮಾಡ್ಕೊಳ್ಳೋದು, ವಾಯ್ಸ್ ಹೊಟ್ಟೋಗೋದು, ಸ್ಟಾರ್ಟಿಂಗ್ ಅಲ್ಲಿ ಆ ಅಂತ ಕಿರ್ಚ್ಬಿಡೋದು, ಇರೋ ಏನ್ ಎನರ್ಜಿ ಲಾಸ್ಟ್ ವಾಯ್ಸೇ ಹೊಟ್ಟೋಗುತ್ತೆ.
ಪೂರ್ತಿ ಇನ್ವಾಲ್ವ್ ಆಗ್ಬಿಡೋದು ಪಾತ್ರದಲ್ಲಿ.
ಹೌದೌದೌದು.
ಎಷ್ಟು ಬೇಕು. ಒಂದು ಪೌರಾಣಿಕ ಐತಿಹಾಸಿಕ ನಾಟಕ ನಾನು ಕಲಾಕ್ಷೇತ್ರದಲ್ಲಿ ಯಾವುದೋ ಕಾಂಪಿಟೇಷನ್ ಅಲ್ಲಿ ನೋಡಿದ್ದು, ತುಂಬಾ ಚೆನ್ನಾಗಿ ನಾಟಕ ಮಾಡ್ತೀಯಾನ ಅವನು, ಭಾಳ ಚೆನ್ನಾಗಿ ನಾಟಕ ಮಾಡ್ತೀಯಾನೆ. ಯಾವುದೋ ದೃಷ್ಟಿಯಲ್ಲಿ ಕತ್ತಿ ತೆಗಿಬೇಕು, ಕತ್ತಿ ತೆಗೆದು ಹಿಂಗೆ ಇಡ್ಬೇಕು ಅವನಿಗೆ, ಇದು ಲಾಸ್ಟ್ ಇರ್ತಕ್ಕಂಥದ್ದು.
ಸೇಮ್
ಏನ್ ಎಳಿತಾನೆ ಎಳಿತಾನೆ ಬರ್ತಾ ಇಲ್ಲ, ಸಿಗಾಕೊಂಡ್ಬಿಟ್ಟಿದೆ ಅದು.
ಬರಲಿಲ್ಲ.
ಏನೇ ಡೈಲಾಗ್ ಹೇಳಕ್ಕಾಗ, ಏನ್ ಹೇಳಕ್ಕಾಗ್ತಿಲ್ಲ, ಎಳಿತಾನೆ ಬರ್ತಿಲ್ಲ, ಎಳಿತಾನೆ ಬರ್ತಿಲ್ಲ. ಕಡೆಗೆ ಬಲವೆಲ್ಲ ಹಾಕಿ ಹಿಂಗ್ ಕಿತ್ತ, ಅದು ಅಲ್ಲೇ ಉಳ್ಕೊಂಡು ಬರೀ ಕೈಗೆ ಬಂದ್ಬಿಡ್ತು. ನೋಡಿ ಹಿಂಗ್ ನೋಡ್ದ ಅವನು, ಬರೀ ಇಡೀ ಬಂತು.
ಇಡೀ
ಏನ್ ಹೇಳುವ, ಅವ್ನಿಗೆ ಎಷ್ಟು ಕೋಪ ಬಂತು ಅಂತಂದ್ರೆ ಮರ್ತ್ಬಿಟ್ಟ ಕ್ಷಣದಲ್ಲಿ, ಕಾಂಪಿಟೇಷನ್ ಮರ್ತ್ಬಿಟ್ಟ. ಮುಂಡು ಬೈಲ್ವಾ ನಿನ್ ಪಿಂಡ ಬೈಲ್ಲ, ತಗಳ ದಂಡ ಪಿಂಡ ಅಂತ ನಡೆದಿದ್ದು ಕಲಾಕ್ಷೇತ್ರದಲ್ಲಿ ನಡೆದಿದ್ದು ಕಿತ್ತಾಗ. ಅಂದ್ರೆ ಏನೇನೆಲ್ಲ ಎಷ್ಟು
ಸಮಯ ಪ್ರಜ್ಞೆ
ನಡೀತದೆ ನಡೀತದೆ.
ಇದೆ ಇದು ಕಲಾವಿದರ ಬದುಕು ಯಾರಿಗೂ ಅರ್ಥವಾಗದೆ ಇರ್ತಕ್ಕಂಥದ್ದು.
ಅರ್ಥವಾಗಲ್ಲ ಸರ್.
ಮೊನ್ನೆ ತುಮಕೂರಲ್ಲಿ ಒಂದು ನಾಟಕ ಆಯ್ತು ಗುರುಗಳೇ, ನಾಟಕ.
ಈ ನಾವು
ಹ್ಮ್
ಆ ಕಡೆ ಲಕ್ಷ್ಮಣ, ಈ ಕಡೆ ರಾಮ, ಈ ಮಾಯಾ ಶೂರ್ಪನಖಿ ಸೀನ್ ಅದು.
ಹ್ಮ್ ಹ್ಮ್ ಹ್ಮ್
ಈ ಲೇಡಿ ಪಾತ್ರ ಮಾಯಾ ಶೂರ್ಪನಖಿ ಮಾಡಿದ್ದವ್ರು ಏನ್ ಮಾಡಿದ್ರು, ಆ ಪಾತ್ರವನ್ನ ಬಹಳ ವಿಭಿನ್ನವಾಗಿ ಏನೋ ಮಾಡ್ತಾರೆ ಅವನನ್ನ ಇದ್ ಮಾಡಕ್ಕೆ, ಹೋಲ್ಸ್ಕೊಳ್ಳೋದಕ್ಕೆ ಲಕ್ಷ್ಮಣನನ್ನ.
ಹ್ಮ್
ಚೆನ್ನಾಗಿದೆ ಇದು.
ಇವತ್ತಿನ ನಾಟಕಗಳಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ ಅದನ್ನ ಸ್ವಲ್ಪ ಬೇರೆ ಬೇರೆ ರೂಪ ಮಾಡಿ ತಗೊಂಡೋಗಿ ಅದನ್ನ ನಿಲ್ಲಿಸ್ತಾರೆ.
ಹ್ಮ್
ಪಾಪ ಆ ಕಡೆ ಇದ್ದವನ್ ಲಕ್ಷ್ಮಣ ಸ್ವಲ್ಪ ಉದ್ರೇಕವಾಗಿ ಕೋಪವಾಗಿರ್ಬೇಕು. ನಾನು ಯಾವಾಗಲೂ ನಾನು ಏಕಪತ್ನಿ ವ್ರತಸ್ಥ, ನಮ್ಮಣ್ಣ ಏಕಪತ್ನಿ ವ್ರತಸ್ಥ, ನೀವು ಇದಕ್ಕೆಲ್ಲ ನಾನು ಅವಕಾಶ ಮಾಡ್ಕೊಡಲ್ಲ, ಯಾರು ಹೇಳಿದ್ರು ಅಷ್ಟೇ ಹಾಗೆ ಹೀಗೆ ಅಂತ ಹೇಳಿ ಏನೋ ಅವಳನ್ನ ನಿರಾಕರಿಸ್ಬೇಕು ಒಟ್ಟಾರೆ.
ಹ್ಮ್ ಹ್ಮ್.
ಪಾಪ ಅವನು ನಿಂತವನೇ, ಯಮ್ಮನಿಗೆ ಗೊತ್ತಾಗಿಲ್ಲ, ಓದ್ಲು ಅವನನ್ನ ಏನೋ ಇದು ಉತ್ತೇಜಿಸಿ ಮದುವೆ ಮಾಡ್ಕೊಳ್ಳೇಬೇಕು ನೀನು ಅಂತ ಹೇಳೋದಕ್ಕೆ.
ಮಾಯಸೂರ್ಪಣಕ್ಕೆ
ಹೋಗಿ ಒಂದ್ಸರ್ತಿ ಹಿಂಗಂದ್ಲು ಅಷ್ಟೇ ಅವಳು, ಆ ಪಾತ್ರಧಾರಿ ಹೋಗಿ ಒಂದ್ಸರ್ತಿ ಆ ಮುಡ್ಡಿಲಿ ಹಿಂಗ್ ತಳ್ಳಿದಷ್ಟೇ, ಅವನು
<laughs>
ನಿಮ್ಗೂ ಗೊತ್ತು ಗುರುಗಳೇ ಅದು,
ಹೋಗಿ ಬಾದ್ಯಗಳ ಮೇಲೆ ಬಿದ್ದವಟ. ಲಕ್ಷ್ಮಣ ಪಾತ್ರ ಮಾಡಿದ್ದವನು
ನಿಮ್ಗೂ ಗೊತ್ತದು.
ಅಯ್ಯೋ.
ನಿಜವಾಗ್ಲು ತುಮಕೂರು ಕಲಾಮಂದಿರದಲ್ಲಿ, ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ.
ಇತ್ತೀಚೆಗೆ ನಡೆದಿದ್ದ ಘಟನೆ ಅದು, ಇತ್ತೀಚೆಗೆ ನಡೆದಿದ್ದು.
ಹ್ಮ್.
ಆಮೇಲೆ ಇಡೀ ಸಭೆ ನಗಿತೈತೆ, ಏನಪ್ಪ ಲಕ್ಷ್ಮಣ ಇಷ್ಟು ಇದಾಗ್ಬಿಟ್ನಾ, ವೀಕ್ ಆಗ್ಬಿಟ್ನಾ ಅಂತಂತ ಹೇಳಿ. ಆಮೇಲೆ ನಾವು ಹೋದ್ವಿ, ಕೇಳಿದ್ವಿ, ನಾವು ಎನ್ ಟಿ ಕೃಷ್ಣಪ್ಪನವ್ರು ನಾವೆಲ್ಲ ಹೋಗಿ, ಯಾಕಪ್ಪ ಏನಾಯ್ತು ಅಂದ. ಬೆಳಗ್ಗೆ ತಿಂಡಿ ತಿಂದಿದ್ದು, ಊಟ ಮಾಡಿರ್ಲಿಲ್ಲ, ಸುಸ್ತಾಗಿದ್ದೆ, ಯಮ್ಮನ್ ತಳ್ತಾಳೆ ಅಂತ ಗೊತ್ತಾಗಿಲ್ಲ.
ಅಯ್ಯೋ. ಹಾ.
ಏ ಬಹಳ ಒಳ್ಳೆ ಮನುಷ್ಯ ಅವನು, ಪಾಪ,
ಪ್ರಚಂಡ ರಾವಣನ ಯಾವ್ದೋ ಒಂದು ನಾಟಕ, ಒಂದು ಕಾಂಪಿಟೇಷನ್ ನಡೀತಿರೋ ನಾಟಕ, ಹನುಮಂತ ಎಂಟ್ರಿ ಕೊಡ್ಬೇಕು. ಇವನೇನ್ ಮಾಡ್ಬಿಟ್ಟಿದ್ದಾನೆ, ಬಾಲ ಕಟ್ಟಬೇಕಾಯ್ತು, ಮರ್ತ್ಬಿಟ್ಟು ಓಡ್ಬಂದ್ಬಿಟ್ಟೆ, ಬಾಲನೆಲ್ಲ ಬಂದ್ಬಿಟ್ಟಿದ್ದಾನೆ. ನಾಟಕ ಎಲ್ಲ ನಡೀತಾ ಇದೆ, ನಡೀತಾ ಎಲ್ಲ ಕೂಗ್ತಾ ಇದ್ರೆ ಕೂಗ್ತಾ ಇದ್ರೆ ಕೂಗ್ತಾ ಇದ್ರೆ ಇವನು ಹೆಂಗ್ ಮ್ಯಾನೇಜ್ ಮಾಡಿ ಬಂದ್ಬಿಟ್ಟಿದ್ದಾನೆ ಎಂಟ್ರಿ, ಏನ್ ಮಾಡೋಕ್ಕಾಗುತ್ತೆ?
ಗೊತ್ತಾಗಿಲ್ಲ.
ಹೌದೌದು.
ಕೊನೆಯಲ್ಲಿ ಬೆಂಕಿ ಇಡ್ಬೇಕಲ್ಲ ಬಾಲಕ್ಕೆ, ಏನ್ ಎಲ್ಲಿಡ್ತಾರೆ ಬೆಂಕಿ ಈಗ? ಹೇಯ್, ಅವ್ನ್ ಬೆಂಕಿ ಇಡು ಅಂತ ರಾವಣ ಹೇಳಿದ್ರೆ ಇವನ್ ಬೆಂಕಿ ಇಡ್ಸ್ಕೊತಾನೆ ಇವನು. ಇವನ್ ಏನ್ ಮಾಡೋದು, ನೋಡ್ದಾನ ಆ ಕಡೆ ನೋಡ್ದ, ಹಿಂಗ್ ತಿರುಗ್ಬಿಟ್ಟು ಇಡ್ರಿ ಬೆಂಕಿ, ಇಬ್ಬಿಟ್ಟು ಓಡೋ ಅಂದ್ರೆ ಬಾಲನೆ ಕಟ್ಕೊಳ್ಳೋದು ಓಡ್ ಬಂದ್ಬಿಟ್ಟಿದ್ದಾನೆ.
ಅಷ್ಟೇ.
ಅಯ್ಯೋ.
ನಮ್ಮ ರಂಗಶ್ರೀ ಅವರೊಂದು ಕಥೆ ಹೇಳೋರು, ಸಖತ್ತಾಗಿ ನಡೆದಿರ್ತಕ್ಕಂಥ ಕಥೆ ಸರ್. ಅವ್ರ ಜೀವನದಲ್ಲಿ ಪ್ರಚಂಡ ರಾವಣದಲ್ಲಿ ಯಾವುದೋ ನಾಟಕಕ್ಕೆ ಯಾರೊಬ್ರು ಹೀರೋಯಿನ್ ಕರ್ಕೊಂಡು ಹೋದ್ರಂತೆ.
ಹ್ಮ್ ಹ್ಮ್.
ಅವಳು ತುಂಬಾ ಚೆನ್ನಾಗಿ ಮಾಡ್ತಾಳೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಈ ಭಾಗ್ಯಮ್ಮ ಮತ್ತು ಇವರು ಸಿಕ್ಕಿಲ್ಲ ಅವತ್ತು, ಬೇರೆ ಯಾರನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಡೆದಿರೋ ಕಥೆ ಇದು. ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಾಟಕ ಸ್ಟಾರ್ಟ್ ಆಗಬೇಕು, ಏನ್ ಜಾತ್ರೆಯಲ್ಲಿ 8,000 10,000 ಜನ ಸೇರ್ಬಿಟ್ಟಿದಾರಂತೆ. ಯಾರ ಕರ್ಕೊಂಡೋಗಿ ಸೀತೆಗೆ ಚೆನ್ನಾಗಿ ಕೂಡ್ಸ್ಬಿಟ್ಟಿದ್ದಾರೆ.
ಓಹೋ,
ಅಯ್ಯೋ
ಚೆನ್ನಾಗಿ ಹಂಗಿಂಗೆಲ್ಲ ಸಿಕ್ಕಾಪಟ್ಟೆ ಕೂಡ್ಸ್ಬಿಟ್ಟಿದ್ದಾರೆ. ಸೊ ಇದ್ರಲ್ಲಿ ಕೂತಿರೋದು ಅಶೋಕವನದಲ್ಲಿ ಕೂತಿರೋ ಸೀತೆ, ರಾವಣ ಬರಬೇಕು, ಈ ಅಮ್ಮ ಮುಖ ಕೊಟ್ಟು ನೋಡಬಾರ್ದು.
ಅಶೋಕವನದಲ್ಲಿ ಸೀತೆ ಕೂತಿರೋದು.
ರಾವಣ ಬಂದನಂತ ಇವ್ರು, ಏನು ಸೀತೆ ಅಂದ್ರೆ ಬಾರೋ.
ಹೆಂಗಾಗಿರ್ಬೇಡ ರಂಗಶ್ರೀಗೆ,
ಇವರು ಏನು ಪ್ರಚಂಡವಾದ ಕೋಪದಲ್ಲಿ ಬರ್ತಾ ಇದ್ದಾರೆ. ಈ ಅಮ್ಮ ಶೃಂಗಾರ ಮಾಡ್ತಾಳ, ಏನು ರಾವಣ,
ಬಾರೋ.
ಇವ್ರು ಗೊತ್ತಾಗೋಯ್ತಂತ ಇವ್ರಿಗೆ, ಇವ್ರು ಗೊತ್ತಾಗೋಯ್ತು, ಓಹೋ ಇವ್ನು ಏನೋ
ಅವನು ಏನಾಗಿರ್ಬೇಕು ಪಾತ್ರದ ಮೇಲೆ, ಅವ್ರಿಗೇನಾಗಿರ್ಬೇಕು?
ಏನೋ ಆಗೈತೆ.
ಮಾಡಿದಾರೆ, ಯಾರೋ ಕಿತಾವತಿ ಮಾಡಿದಾರೆ ಅಂತ ಅಂದ್ಬಿಟ್ಟು, ಸೀತೆ ನಿನಗೆ ರಾಮ ಇಲ್ಲ ರಾಮ ಇಲ್ಲ ಅನ್ನುವ ಹುಚ್ಚು ಹಿಡಿದಿದೆ, ಆ ಹುಚ್ಚಿನಲ್ಲಿ ಹಿಂಗೆಲ್ಲ ಮಾತಾಡ್ತಿದೆ, ಕರ್ಕೊಂಡೋಗಿ ಇವಳನ್ನ ಅಂದ್ಬಿಟ್ಟು ತಳ್ಬಿಟ್ರಂತ ಆ ಕಡೆ. ಆ ಹುಚ್ಚಿನಲ್ಲಿ ಹಿಂಗೆಲ್ಲ ಮಾತಾಡ್ತೀವಿ ಅಂದ್ಬಿಟ್ಟು ಆಮೇಲೆ ಸೀನ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದೆ ಅಂತ ನನಗೆ ಯಾವಾಗ್ಲೂ ಹೇಳೋರು.
ಎಂತೆಂಥ ಸನ್ನಿವೇಶಗಳು
ಅಂದ್ರೆ
ಇಲ್ಲ, ನಡೀತದೆ ನಡೀತದೆ.
ಅಂತಂದ್ರೆ
ಸನ್ನಿವೇಶ ಜೊತೆ ನಮ್ಮ ಕಲಾವಿದರು ಕೂಡ ಮೊದಲು ಇವೆಲ್ಲ ದುರಭ್ಯಾಸಗಳನ್ನು ಬಿಡಬೇಕು.
ಬಿಡ್ಬೇಕು ಬಿಡ್ಬೇಕು
ಪಾತ್ರ ಮಾಡುವಾಗ ಒಂದು ಶಿಸ್ತು, ಒಂದು ವ್ರತ, ಅವೆಲ್ಲ ಅರ್ಥ ಮಾಡ್ಕೋಬೇಕಲ್ವೇ.
ಸರ್ ಈಗ ಹವ್ಯಾಸಿ.
ಆಮೇಲೆ ನಮಗೇನಾಗುತ್ತೆ ಗೊತ್ತಾ ಗುರುಗಳೇ, ಹಳ್ಳಿಗಳಲ್ಲಿ
ಹ್ಮ್
ಪಾತ್ರ ತಾಲೀಮ್ ಮಾಡುವಾಗ, ಪ್ರಾಕ್ಟೀಸ್ ಮಾಡುವಾಗ ಯಾರು ಕಿರೀಟ ಇಟ್ಕೊಂಡಿರಲ್ಲ.
ಹ್ಮ್ ಹೌದು,
ಏನೋ ಬಿಂದಿಗೇನೋ ಕೊಡ್ಡಿನೋ ಏನೋ ಒಂದು ಇಟ್ಕೊಂಡು ಅಭ್ಯಾಸ ಮಾಡಿಬಿಟ್ಟಿರ್ತಾರೆ, ಗದೆ
ಮಾಡಿರ್ತಾರೆ.
ಅದೇ ಗದೆ.
ಎತ್ತಿಟ್ಕೊಳಕ್ಕೆ ಗದೆ ಎತ್ತಿಟ್ಕೊಳಕ್ಕೆ.
ಹಾ
ನಾಟಕದ ದಿನ ಮಾತ್ರನೇ ಕಿರೀಟ ಇಡೋದು.
ಹ್ಮ್
ಹಳ್ಳಿ ನಾಟಕಗಳಲ್ಲಿ ನಾಟಕ ದಿನ ಮಾತ್ರ ಕಿರೀಟ ಇಟ್ಕೊಳ್ಳೋದು.
ಹೌದೌದು.
ಇವನು ಗದೆ ಎತ್ತಿಟ್ಕೊಂಡು ಇಟ್ಕೊಂಡು ಅಭ್ಯಾಸ ಇವನಿಗೆ, ಕಿರೀಟ ಇಲ್ಲದೆ ಇದ್ದಾಗ ಕಿರೀಟ ಇಟ್ಕೊಂಡ್ಬಿಟ್ಟಿರ್ತಾನಲ್ಲ ಇವನು, ಅದೇ ಜೋಕಲ್ಲಿ ಎತ್ತಿ ಹಿಂಗ್ ಹೊಡ್ಕೊಂಡ್ಬಿಡ್ತಾನೆ,
ಹ್ಮ್ ಪಾಠ.
ಕಿರೀಟ ಕಿರೀಟ ಡಮಾರ್ ಬಿದ್ದ
ಹಾ
ಇಟ್ಕೊಂಡ್ಬಿಡ್ತಾರೆ. ಇಲ್ಲ ಅಂದ್ರೆ ಕಿರೀಟ ಹಿಂದೆ ಒಂದು ರೇಖೆ ಇರ್ತದೆ, ಎತ್ತಿಂಗೆ ಕಿರೀಟಕ್ಕೂ ರೇಖೆಗೆ ಮಧ್ಯೆ ಇಟ್ಕೊಂಡ್ಬಿಡೋದು.
ಹ್ಮ್ ಹ್ಮ್
ಈ ತರದ್ದು ಬಹಳ ಸನ್ನಿವೇಶಗಳು
ಸನ್ನಿವೇಶ.
ಅಯ್ಯೋ
ನಡೆದೋಗ್ಬಿಟ್ಟವೆ.
ಆಮೇಲೆ ಈ ನಾವು ಈ ಪ್ರಾಕ್ಟೀಸ್ ಮಾಡ್ತಿರಲ್ಲ ಸರ್, ಅವತ್ತು ನಾವೇನಿರ್ತೀರಿ, ಆರಾಮಾಗಿರ್ತೀರಿ.
ಹ್ಮ್ ಹ್ಮ್
ಪ್ರಾಕ್ಟೀಸ್ ಮಾಡ್ಬೇಕಾದಾಗ ನಮ್ಗೇನೋ ಏನೊಂದ್ಸಲ ಲೀಲಾಜಾಲವಾಗಿ ಏನೋ ಒಂದು ಹೇಳ್ತಾರೆ, ಮಾಸ್ಟರ್ ಮಾಡ್ತಾರೆ. ಈ ನಾವೇನ್ ಮಾಡ್ತಾರೆ ಅಂದ್ರೆ ಮೇಕಪ್ ಮಾಡ್ಬಿಟ್ಟು ನಮ್ಮನ್ನ ಈ ಕಾಸ್ಟ್ಯೂಮ್ಸ್ ಹಾಕ್ತಾರಲ್ವಾ, ಆ ಒಂದೊಂದೇ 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 ಕಾಸ್ಟ್ಯೂಮ್ಸ್ ಹಾಕ್ಸೋವಾಗ ನಮ್ಮನ್ನ ಈ ಮನುಷ್ಯನ ಏನ್ ಮಾಡ್ತಾರೆ ಅಂದ್ರೆ ಈ ಹಿಡಿದು ಕಟ್ಟೆ ಹಾಕ್ದಂಗೆ ಆಗ್ಬಿಡ್ತದೆ.
ಹ್ಮ್
ಬಿಗಿ
ಹ್ಮ್
ಲೀಲಾಜಾಲವಾಗಿ ಯಾವಾಗೂ ಪ್ರತಿಯೊಬ್ಬರು ಪಾತ್ರಗಳು ಡೈಲಿ ಮಾಡೋರ್ಗೆ ಏನೋ ಅನ್ಸಲ್ಲ, ಅವ್ರೇನೋ ನಾರ್ಮಲ್ ಮಾಡ್ಕೊಂಡ್ರೆ ಯಾವತ್ತೋ ಒಂದಿನ ಪಾತ್ರ ತಗೊಂಬಂದು ಮಾಡ್ಬಿಟ್ಟು ಮಾಡ್ತಾರೆ ನೋಡ್ರಿ, ಅವ್ರಿಗೆ ಹಾಡು ಮಾತು ಇನ್ನೊಂದು ಎಲ್ಲ ಮರ್ತೋಗ್ಬಿಡ್ತದೆ.
ಹೌದು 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 ಹೌದು. ಹ್ಮ್
ಇದಿಲ್ಲಿ ಕುಚ್ತಾ ಇರ್ತದೆ, ಇದಿಲ್ಲಿ ಕುಚ್ತಾ ಇರ್ತದೆ, ಇದಿಲ್ಲಿ ಕುಚ್ತಾ ಇರ್ತದೆ, ಇದಿಲ್ಲಿ ಇಟ್ಕೊಂಡಿರ್ತದೆ.
ಇಲ್ಲಿ ಇಟ್ಕೊಂಡ್ಬಿಟ್ಟಿರ್ತದೆ.
ಅಯ್ಯಯ್ಯೋ.
ಅವನು ಹಿಂಸೆ ಯಾರಿಗೂ ಬೇಡ. ಬೆಳಿಗ್ಗೆ ಹೋಗ್ಬಿಟ್ಟು ಅಯ್ಯೋ ಅಯ್ಯೋ ಆ ತರ ಸನ್ನಿವೇಶಗಳು ತುಂಬಾ ಇದೆ ಗುರುಗಳೇ.
ಹೌದೌದು ಹೌದು
ಆಮೇಲೆ ಸ್ವಲ್ಪ ಕಾಲಾವಕಾಶ ಕೊಟ್ಟು ಮೇಕಪ್ ಮಾಡ್ಕೋಬೇಕು. ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಳಕ್ ಹೋಗುದು, ಇಲ್ಲೆಲ್ಲ ಕಟ್ಬಿಡೋದು, ಇಲ್ಲ ಬಿದ್ದೋಗೋದು, ಇಲ್ಲಿ
ಹೌದು ಹೌದೌದು,
ಹೌದು ಹೌದು ಆ ಬಿಗಿತ.
ಅದು ಹಿಂಸೆ, ಆ ಬಿಗಿತ ಇರ್ತದ ನೋಡ್ರಿ, ಆ ಬಿಗಿತದ ನಮ್ಮನ್ನ ಅರ್ಧ ಏನೋ ಯಾವಾಗೋ ಪಾತ್ರ ಮಾಡ್ಕೊಂಡು ಹೋಗೋರ್ಗೆ ಅದು ಒಂದು ಅನುಭವ ಇರ್ತದೆ. ಯಾವತ್ತೋ ಒಂದಿನ ಪಾತ್ರ ಹಳ್ಳಿ ಕಡೆ ಮಾಡಿರ್ತಾರೆ ನೋಡ್ರಿ, ಆ ಒಂದು ಹಿಂಸೆ ಯಾರಿಗೂ ಬೇಡ, ಅದು ಬಹಳ ಕಷ್ಟ.
ಹ್ಮ್ ಹ್ಮ್ ಆಮೇಲೆ ಈ ಕೃಷ್ಣ ರುಕ್ಮಿಣಿ ಇವರೆಲ್ಲ ಪಾತ್ರಗಳು ಮಾಡ್ತಾರಲ್ಲ, ಬಹಳ ಹಿಂಸೆ, ಬಹಳ ಹಿಂಸೆ. ಯಾವುದೋ ಒಂದು ನಾಟಕದಲ್ಲಿ ನಾಟಕ ಮಾಡ್ತಿದ್ದಾರೆ, ಕೃಷ್ಣ ದ್ರೌಪದಿನ ಕರೆದು ಇದು ರುಕ್ಮಿಣಿ ಹಿಂಗೆ ಆಲಂಗಿಸ್ಕೊಳ್ತಾಳೆ, ಅವಳು ಹಿಂಗ್ ಮಾಡ್ತಾಳೆ ಮಗ
<laughs>
ಹೌದೌದು,
ಬಂದಾಗ ಹಿಂಗ್ ಮಾಡ್ತಾಳೆ, ಯಾಕೆ ಹಿಂಗ್ ಮಾಡ್ತಾಳೆ, ಯಾಕೆ ಹಿಂಗ್ ಮಾಡ್ತಾಳೆ, ಯಾಕೆ ಹಿಂಗ್ ಮಾಡ್ತಾಳೆ, ಪ್ರತಿ ಇದ್ರಲ್ಲೂ ಹತ್ರ ಬಂದ್ರೆ ಹಿಂಗ. ಯಾಕೆ ಅಂತಂದ್ರೆ ಅವನು ಜರ್ದನ ಗಿರ್ದನ ಏನೋ ಹಾಕೊಂಬಂದ್ಬಿಟ್ಟು ಬಂದ್ಬಿಟ್ಟಿದ್ದಾನೆ, ಬಾಯಿ ವಾಸನೆಗೆ ತಡೆಯಕ್ಕಾಗ್ತಿಲ್ಲ.
ಬಾಯ್, ಹೌದು, ಬಾಯ್ ಸ್ಮೆಲ್ಲು, ಹೌದೌದೌದು.
ಪಾಪ ಆಯಮ್ಮ.
ಹೆಂಗ್ ಮಾಡ್ಬೇಕು? ಕೃಷ್ಣ ಮಾಡೋದ್ ಪಾತ್ರ ಕೃಷ್ಣ.
ಹೌದೌದು ಹೌದು ಹೌದು.
ಈ ತರ ಆದ್ರೆ ಹೆಂಗಾಗುತ್ತೆ? ನಿನ್ನೆ ನಿಮ್ ಬಗ್ಗೆ ಮಾತಾಡ್ತಿದ್ರು, ಕೃಷ್ಣನ ಪಾತ್ರ ಅಂದ್ರೆ ನನಗೆ ಗೌಡ್ರು ಮಾಡೋ ಪಾತ್ರ, ಅವ್ರು ಮಾಡ್ತಕ್ಕಂಥದ್ದನ್ನೇ ನೋಡಿ ನೋಡಿ ನಾನು ಕಲ್ತು ನಾನು ಕೃಷ್ಣ ಪಾತ್ರ ಮಾಡಿದೆ ಅಂತ ನಿನ್ನೆ ರತ್ನ ಹೇಳ್ತಿದ್ರು ನಿಮ್
ಶಿಸ್ತು ಶಿಸ್ತು.
ಇದು ನಾನು ಹೇಳಲೇಬೇಕು ಗುರುಗಳೇ, ಇದು ಒಂದು ಒಳ್ಳೆ ಒಳ್ಳೆ ಒಂದು ಒಂದು ಒಳ್ಳೆ ಕ್ವಶನ್ ಇದು.
ಬಗ್ಗೆ. ನಿಮ್ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರು, ಅವ್ರು ನಿಂತ್ಕೊಳ್ಳೋ ರೀತಿ ಮಾಡೋ ಪಾತ್ರ ತುಂಬಾ ಚೆನ್ನಾಗಿದೆ, ಅವ್ರು ನೋಡೇ ನಾನು ಕೃಷ್ಣನ ಪಾತ್ರ ಮಾಡೋದ್ ಕಲ್ತಿರೋದು ಅಂತ ನಿಮ್ ಬಗ್ಗೆ ತುಂಬಾ, ಅಂದ್ರೆ ಇದನ್ನ ಉಳಿಸ್ಕೋಬೇಕಲ್ವ ಕಲಾವಿದರು ಅಂತ.
ಇಲ್ಲ ಇಲ್ಲ, ಆಮೇಲೆ ನನಗೆ ನಾನು ದುರ್ಯೋಧನ ಪಾತ್ರ, ರಾವಣನ ಪಾತ್ರ ಸುಮಾರು ತುಂಬಾ ಚೆನ್ನಾಗಿ ಮಾಡಿದ್ದೀನಿ.
ಹ್ಮ್ ಹ್ಮ್
ನನಗೊಂದು ಆಸೆ ಏನಂತಂದ್ರೆ, ಅವ್ರು ಕೃಷ್ಣ ಮಾಡಿದಾಗ ನಾನು ದುರ್ಯೋಧನ ಮಾಡಬೇಕು, ಅವ್ರು ರಾಮ ಮಾಡಿದಾಗ ನಾನು ರಾವಣ ಮಾಡಬೇಕು.
ಹ್ಮ್ ಹ್ಮ್
ನನಗದೇನೋ ತುಂಬಾ ಆಸೆ. ಹಾಗಾಗಿ ಸಾಮಾನ್ಯವಾಗಿ ನಾನು ಬಲವಂತ ಮಾಡ ಇಲ್ಲ, ನಾನು ಕೃಷ್ಣ ಮಾಡು, ನಾನು ದುರ್ಯೋಧನ ಮಾಡಬೇಕು ಅಂದ್ರೆ ಪಾತ್ರ ಎಲ್ಲರೂ ಮಾಡ್ತಾರೆ ಗುರುಗಳೇ.
ಹ್ಮ್ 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 Correct correct correct.
ಆ ಪಾತ್ರ ಕೆಲವ್ರಿಗೆ ಒಪ್ಪೋದು. ನಾವ್ ಹೇಳೋದೇನಂದ್ರೆ ಪಾತ್ರ ಇವಾಗ ದುರ್ಯೋಧನ ಪಾತ್ರ, ಭೀಮನ್ ಪಾತ್ರ, ಇನ್ನೊಂದು ಮತ್ತೊಂದು ಎಲ್ಲರೂ ಮಾಡ್ತಾರೆ ಪಾತ್ರಗಳು. ಯಾಕಂದ್ರೆ ಅವ್ರಿಗೆಲ್ರಿಗೂ ಆಸೆ ಇರ್ತದೆ. ಆದ್ರೆ ಆ ಸರಸ್ವತಿ ಏನಾಗ್ತದ್ರೆ ಆ ಮುಖಛಾಯೆ ಇರ್ತದಲ್ವಾ, ಅದು ಎಲ್ರಿಗೂ ಆಯಲ್ಲ. ಇವ್ರಿಗೆ ರಾಮಂದಾಗ್ಲಿ ಕೃಷ್ಣದಾಗ್ಲಿ ಹಾಕ್ಬಿಟ್ಟು ನಿಲ್ಸ್ಬಿಟ್ರೆ ಥೇಟ್ ಅವನೇ ಬಂದಂಗಿರುತ್ತೆ.
ನಾನು ಒಂದು ಪ್ರಶ್ನೆ ಕೇಳಬೇಕು ಅಂತಿದ್ದೀನಿ, ನೀವು ಪೌರಾಣಿಕ ರಂಗಭೂಮಿಯ ಒಕ್ಕೂಟ ಇಟ್ಕೊಂಡು ಈ ಮಾತ್ರ ಕೇಳ್ತಾ ಇದ್ದೀನಿ. ಇದು ಸುಧಾರಣೆ ಆಗಬೇಕು ಅಂತ ನಾವು ಮಾತಾಡ್ತೀವಿ, ಪೌರಾಣಿಕ ರಂಗ ಸುಧಾರಣೆ ಆಗಬೇಕು. 80 ವರ್ಷ 90 ವರ್ಷ ಆಗಿರ್ತಕ್ಕಂಥ ಕೃಷ್ಣನ ಪಾತ್ರ ಮಾಡೋದು, ಅವ್ರಿಗೆ ವಯಸ್ಸಾಗೋಗಿದೆ, ನಿಂತ್ಕೊಳ್ಳೋಕ್ಕಾಗಲ್ಲ, ಅಲ್ಲೂ ಯಾಕೆ ಬೇಕಾ ಅಧ್ಯಕ್ಷರೇ? ಯಾಕೆ ನಿವೃತ್ತಿ ಅಲ್ಲ, ನಾನು ಹೇಳೋದು ನೀವು ನಾಟಕ ಮಾಡಬೇಡಿ ಅಂತ ನಾನು ಹೇಳ್ತಿಲ್ಲ, ಪಾತ್ರ ಮಾಡಬೇಡಿ ಅಂತ ಹೇಳ್ತಿಲ್ಲ. ಯಾವುದಾದ್ರೂ ಅದರಲ್ಲಿ ಇರ್ತಕ್ಕಂಥ ಒಳ್ಳೆ ಒಂದು ಪ್ರಬುದ್ಧವಾದ ಪಾತ್ರನೋ ಯಾವ್ದಾದ್ರು ಒಂದು ತೊಗೊಂಡು ಮಾಡ್ಬೋದಲ್ವೇ? ಈ ಕೃಷ್ಣ ಅನ್ನೋದಕ್ಕೆ ನಮಗೊಂದು ಆಕಾರ ಇದೆ, ನಮಗೊಂದು ಅದು ಅದು ಒಂದು ಅದಕ್ಕೆ ರೂಪ ಇದೆ, ಅದಕ್ಕೊಂದು ಯಾಕೆ ಅದನ್ನ ಮಾಡಬೇಕು ಅಂತ?
ಅದರದೇ ಅದು ಒಂದು ಘನತೆ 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 ಇರುತ್ತೆ.
ಏನಾಗತ್ತೆ ಗುರುಗಳೇ, ನಾನು ನನ್ನ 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 ಅನ್ನೋ ಒಂದು ಅನುಭವ.
ಹಾ
ಆ ವ್ಯಕ್ತಿ ಇಲ್ಲ ತಿರೋಗ್ಬಿಟ್ರು,
ಹ್ಮ್
ಸಾತ್ನೂರ್ ರಾಜಣ್ಣವರು.
ಸಾತ್ನೂರ್ ರಾಜಣ್ಣ ಕರೆಕ್ಟ್ ಹೇಳ್ಬೇಕು ಅಂದ್ಕೊಂಡೆ.
ಹ್ಮ್
ಆ ವ್ಯಕ್ತಿ ಮೂಲತಃ ರಂಗಭೂಮಿ ಕಲಾವಿದರೆ. ಅವರೆಲ್ಲರೂ ಅವರನ್ನ ಉತ್ತೇಜಿಸೋರು.
ಹ್ಮ್
ಇವರು ಈ ಹೆಣ್ಮಕ್ಳು ಅವ್ರ ಜೊತೆ ಪಾತ್ರ ಮಾಡಿಲ್ಲ ಅಂದ್ರೂ ಆ ತತ್ಕ್ಷಣಕ್ಕೆ ಯಾರ ಜೊತೆಲಾದ್ರೂ ಮಾಡು, ನೀನು ಅಭಿಮನ್ಯು ಪಾತ್ರ ಮಾಡು ಅನ್ನೋರು.
ಹ್ಮ್ ಹ್ಮ್
ನೀವು ಹೇಳಿದ್ ಸರಿ, 80 ವರ್ಷ,
ಹ್ಮ್
80-85 ವರ್ಷ ಸಾಯೋವರೆಗೂ ನಾ ಅಯ್ಯಪ್ಪನ ಮಾತ್ರ.
80-85 ವರ್ಷ ಅವ್ರಿಗೆ
ಅಭಿಮಾನಿ ಪಾತ್ರ ಮಾಡೋದು.
ಹಾ ಹೌದು, ಅದು ಒಬ್ಬರಲ್ಲ ಇಬ್ರು ಲೇಡೀಸ್ ಹಾಕೊಂಡೆ ಮಾಡ್ತಾ ಇದ್ರು, ಇಬ್ಬರೇ ಇದ್ದ ಹಾಕೊಂಡು ಮಾಡ್ತಾ
ಅಭಿಮನ್ಯು ಪಾತ್ರ ಮಾಡೋರು. ಉತ್ತರೆ ಶಶಿರೇಖೆ ಇಬ್ರು ಇರ್ಬೇಕು. ಆಮೇಲೆ
ಓ
ಇದ್ರು.
ಅವರಿಬ್ಬರು ಅವರನ್ನ ಊರುಗೋಲ್ಗಿಟ್ಕೊಳ್ಳೋದು.
ಹ್ಮ್ ಅಯ್ಯೋ
ಒಂದ್ಸಲ
ಎಷ್ಟು ನಾವು ನನಗೆ ಒಂದು ಆಭಾಸ ಆಗಿದ್ದೇನು ಅಂತಂದ್ರೆ, ಬಹಳ ಪ್ರತಿಭಾನ್ವಿತ ಹೆಣ್ಮಕ್ಳು, ಹೆಸರು ಮಾಡಿರ್ತಕ್ಕಂಥ ಹೆಣ್ಮಕ್ಳು, ಅವ್ರ ಸಮಕಾಲೀನ ಜೊತೆಯಲ್ಲಿದ್ದವರು, ಅವರೆಲ್ಲರೂ ಓಲೈಕೆಗೋ ಅಥವಾ ಇನ್ನೇನಕ್ಕೋ ಅವ್ರನ್ನ ಮೆಚ್ಚಿಸೋದಕ್ಕೋ ಆ ಯಪ್ಪನ್ನ ಉತ್ತೇಜಿಸೋರು, ನೀನು ಈ ಪಾತ್ರ ಮಾಡು, ಪಾತ್ರ ಮಾಡು ಅಂತ.
ಹ್ಮ್ ಹ್ಮ್ ಹ್ಮ್
ಕೊನೆಯವರೆಗೂ ಅಯ್ಯಪ್ಪ ಅಭಿಮನ್ಯು ಪಾತ್ರನೇ ಮಾಡ್ಕೊಂಡಿದ್ದೆ 85 ವರ್ಷ ಏನೋ.
ಬಾ ಬಾ
ಆದ್ರೆ
ಎಷ್ಟು ಯಂಗಸ್ಟರ್ ಕ್ಯಾರೆಕ್ಟರ್
ಅಲ್ವಾ,
ಒಳ್ಳೆ ಕಲಾವಿದ.
ಅದು, ಅದು ಚಿಕ್ಕ ಹುಡುಗನ
ಎಂಥ ಕ್ಯಾರೆಕ್ಟರ್ ಅದು.
ನಮಗೆ ನನಗನ್ಸೋದು ವೈಯಕ್ತಿಕವಾಗಿ, ಒಬ್ಬ ಒಳ್ಳೆಯ ಅಭಿಮನ್ಯುನ ಕೊಟ್ಟು ಪಾತ್ರ ಮಾಡಿಸೋದು ಒಂಥರ,
ಪಾತ್ರ ಅದು.
ಅದೇ
ಅವರೇ ಅಭಿಮನ್ಯು ಪಾತ್ರ ಮಾಡಕ್ ಹೋಗಿ ಆ ಚಿಕ್ಕ ಚಿಕ್ಕ ಹೆಣ್ಮಕ್ಳನ್ನ ಹಾಕೊಂಡು ಜೊತೆಯಲ್ಲಿ ಅವ್ರನ್ನ ಊರ್ಕೊಂಡು ಪಾತ್ರ ಮಾಡೋದು ಅಂತಂತಂದಾಗ
ಹ್ಮ್ ಹ್ಮ್
ಪೌರಾಣಿಕ ರಂಗಭೂಮಿ ಮೇಲೆ ಒಂದು ಪ್ರಶ್ನೆ, ಯಾಕೆ ನೀವು ಕೇಳಿದ ಪ್ರಶ್ನೆಗೆ
ಅಲ್ವೇ, ಯಾಕೆ ನಾವು ಅರ್ಥ ಮಾಡ್ಕೋಬಾರ್ದು, ಯಾಕೆ ನಾವು ಬದಲಾಗಬಾರ್ದು?
ಓಲೈಕೆಗೆ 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 ಆಮೇಲೆ ತೋರಿಸ್ಕೊಳ್ಳೋದಕ್ಕೆ
ಈಗ ನನಗೆ ಪಾತ್ರ ಮಾಡ್ಬೇಕು ಅಂತ ಆಸೆನೇ ಇದ್ರೆ ಭೀಷ್ಮನ ಪಾತ್ರ ಇದೆ, ಅದನ್ನ ತಗೊಂಡು ಡೆವಲಪ್ ಮಾಡ್ಕೋಬಹುದು. ದ್ರೋಣನ ಪಾತ್ರ ಇದೆ, ಅಥವಾ ಎಂತೆಂಥ ಋಷಿಮುನಿಗಳ ಪಾತ್ರಗಳಿದೆ.
ನೀವು ಕೇಳ್ತೀರ ಪ್ರಶ್ನೆ. ಆದ್ರೆ ಆ ವ್ಯಕ್ತಿ ಪಾತ್ರ ಮಾಡಿರ್ತಕ್ಕಂಥ ವ್ಯಕ್ತಿ ಹೊರಗಡೆ ಬಂದು ಹೆಂಗಿತ್ತು ನಿನ್ನೆ ನನ್ನ ಕೃಷ್ಣನ ಪಾತ್ರ ಅಂತಾನೆ.
ಹ್ಮ್ ಹ್ಮ್
ಎದುರುಗಡೆ ಇರ್ತಕ್ಕಂಥವ್ರು ಸಾರ ಸಗಟಾಗಿ ನೋಡಿ, ಇನ್ಮೇಲೆ ನೀವು ಈ ಪಾತ್ರ ಮಾಡಬೇಡಿ, ನಿಮ್ಮ ವಯಸ್ಸಿಗೆ ಪಾತ್ರ ಅಲ್ಲ,
ಹ್ಮ್ ಹ್ಮ್
ನೀವು ಪಾತ್ರ ಮಾಡಿಸಿ ಅಂತ ನೇರವಾಗಿ ಹೇಳ್ತಾರಲ್ವಾ, ಅವಾಗ ಬದಲಾವಣೆ ತರ್ಬೋದು.
ಹೌದು.
ಆದ್ರೆ ಇಲ್ಲಿ ಎದುರುಗಡೆ ಬರಂತವ್ರು ಏನ್ ಮಾಡ್ತಾರೆ,
ಹೇಳಲ್ಲ.
ಹ್ಮ್ ಹ್ಮ್
ಸೂಪರ್ ಅಣ್ಣ.
ಅಣ್ಣ ಈ ವಯಸ್ಸಲ್ಲೂ ಏನಣ್ಣ ಮಾಡಿದೆ ನೀನು ಅಬ್ಬಾ ಅಂದ್ಬಿಟ್ರೆ ಇನ್ನೊಂದು ಪಾತ್ರಕ್ಕೆ ಅವ್ರು ರೆಡಿ ಆಗ್ಬಿಡ್ತಾರೆ, ಕೊನೆ ಮಾಡಲ್ಲ ಅವರು.
ಸೂಪರ್. ಹ್ಮ್ ಹ್ಮ್ ಅಲ್ವೇ? NT Ramarao ಕೃಷ್ಣನ ಪಾತ್ರ ಮಾಡೋರು. ಹೇಗೆ ಮಾಡೋರು, ಎಷ್ಟು ನಿಷ್ಠೆಯಿಂದ ಮಾಡೋರು ಅಂತಂದ್ರೆ, ಇಡೀ ದಿವಸ ಉಪವಾಸ ಇರೋರು.
ಹೌದೌದೌದು.
ಬೆಳಗ್ಗೆ 7 ಗಂಟೆ ಫಸ್ಟ್ ಶಾಟ್ ತೆಗಿಬೇಕು ಅವ್ರಿಗೆ. ಅವ್ರು ಮಾಡ್ತಾ ಇದ್ದ 12 ಗಂಟೆವರೆಗೂ ಮಾತ್ರ.
ಹ್ಮ್
12 ಗಂಟೆ ಆಮೇಲೆ ಊಟ ಮಾಡೋರು. ಇಡೀ ಬೆಳಗ್ಗೆ ಬಂದು ಕೂತ್ಕೊಂಡು ಧ್ಯಾನದ ಪಾತ್ರ ಮಾಡಿಬಿಟ್ಟು 12 ಗಂಟೆ ಮೇಲೆ ಊಟ ಕೊಟ್ಟಬಿಡೋರು ಅಂತ. ಮತ್ತು ಕೃಷ್ಣಾವತಾರ ಪಾತ್ರ ಮಾಡಿಬಿಟ್ರು. ಮಾಡಿದ ಮೇಲೆ ಮತ್ತೆ ಯಾವುದೋ ಕೃಷ್ಣ ಪಾತ್ರ ಮಾಡಲ್ಲ ಅಂದ್ಬಿಟ್ರು.
ಹ್ಮ್ ಹ್ಮ್
ಎಷ್ಟು ಕೇಳ್ಕೊಂಡ್ರು ಬಗ್ಗೆ ಜನಗಳು ಅಂದ್ರೆ, ದಯವಿಟ್ಟು ಮಾಡ್ಬೇಕು ನೀವು ಅಂತ. ಮಾಡಲ್ಲ, ಕೃಷ್ಣಾವತಾರ ಮಾಡಿ ಮುಗಿಸ್ಬಿಟ್ಟಿದ್ದೀನಿ, ಮತ್ತೆ ನಾನು ಯಾವುದೇ ಕಾರಣಕ್ಕೂ ಕೃಷ್ಣ ಅದನ್ನ ಇಟ್ಬಿಟ್ಟು ಪೂಜೆ ಮಾಡ್ಬಿಟ್ರು.
ತಿರ್ಗಾ
ಆ ಕಿರೀಟ ಬಟ್ಟೆ ಅವನ್ನೆಲ್ಲ ಇಟ್ಟು ಅದನ್ನ ಒಂದು ಶೋಕೇಸ್ ತರ ಮಾಡ್ಬಿಟ್ಟು ಅದು ಪೂಜೆ ಮಾಡೋಕೆ ಶುರು ಮಾಡಿ. ಇದಲ್ವೇ ನಿಷ್ಠೆ ಅವ್ರದ್ದು.
ಹೌದೌದೌದು.
ಸರ್
ಮತ್ತು ಅವ್ರು ನಿಂತ್ಕೊಂಡ್ರೆ ಎಂತ ಕಳೆ,
ಇಲ್ಲ ಗುರುಗಳೇ,
ಏನ್ ತೇಜಸ್ಸು, ಏನು ಇದು ಅಬ್ಬಾ
ಎಂತ ದೈವ ಕಳೆ, ಎಂತ ತಪಸ್ಸು ಮಾಡ್ತಾ ಇದ್ರು. ನಮ್ಮಲ್ಲಿ ಆ ಥರ ಯಾಕೆ ತಪಸ್ಸಿದೆ?
ಹೌದೌದು ಹೌದೌದು.
ಕೃಷ್ಣನ ಪಾತ್ರ ಮಾಡ್ತೀನಿ, ಏನ್ ತಪಸ್ ಮಾಡ್ತಾರಾ, ವ್ರತ ಮಾಡ್ತಾರಾ, ನಿಷ್ಠೆಯಿಂದ ಇರ್ತಾರಾ?
ಸರ್, ಹೇಳ್ಬಾರ್ದು.
ನಾವು
ಈ ಎಷ್ಟೋ ಜನ ಕೃಷ್ಣನ ಪಾತ್ರ ಮಾಡೋದೇ ಹೇಳ್ಬಾರ್ದು.
ಹ್ಮ್
ಎಷ್ಟೋ ಜನ ಎಲ್ಲ ಚೆನ್ನಾಗಿ ಮಾಡೋರು, ಅದ್ರಲ್ಲಿ ಬೇಕಾದ ಚೆನ್ನಾಗಿದ್ದಾರೆ. ಕೆಲವೇ ಕೆಲವರು ಅವರ ಹೆಣ್ಮಕ್ಳ ಜೊತೆಲಿ ಕುಣಿಯೋಕ್ಕೋಸ್ಕರ ಕೃಷ್ಣ ಪಾತ್ರ ಮಾಡ್ತಾರೆ.
ಛೇ ಛೇ ಛೇ.
ಕೆಲವರು
ಕೆಲವು ಈಗ
ಹ್ಮ್
ಮಾತ್ರ.
ಪೌರಾಣಿಕ ರಂಗಭೂಮಿ ಮೇಲೆ ಅದೊಂದು ಖುಷಿ ಗುರುಗಳೇ.
ನಾನು ಒಂದು ನಾಟಕ ನೋಡಿದೆ ಅಧ್ಯಕ್ಷರೇ, ಇದು ನಾನು ನಿಮ್ಮ ಹತ್ರ ಚರ್ಚೆ ಮಾಡಬೇಕು ಅಂತ ಅನ್ಕೊಂಡೆ. ನಾನು ಒಂದು ನಾಟಕ ನೋಡಿದೆ, ಅದರಲ್ಲಿ ಮಾಯಾಶೂರ್ಪಣಕ್ಕೆ ಅಂತ ಒಂದು ಪಾತ್ರ ತರ್ತರ್ ಛಾಯ ಅದರಲ್ಲಿ ಆಯ್ತಾ. ರಾಮಾಯಣ ಮಹಾಭಾರತವನ್ನು ನಮ್ಮ ಪೌರಾಣಿಕ ರಂಗಭೂಮಿ ಎಷ್ಟು ಮಟ್ಟಿಗೆ ಅದನ್ನು ಬಳಸ್ಕೋತಾರೆ ಅಂತಂದ್ರೆ ಆಯ್ತಾ, ಅವನು ಅದನ್ನು ವಿಕಾರ ಮಾಡಬೇಕಾದ ಸಂದರ್ಭದಲ್ಲಿ ಲಕ್ಷ್ಮಣ ಅದೇನು ವಿಕಾರ ಮಾಡ್ತಾನಲ್ಲ, ಅಂಗಭಂಗ ಮಾಡ್ತಾನಲ್ಲ, ಅವಾಗ ಇಲ್ಲಿ ಬರೀ, ಇಲ್ಲಿ ಬರೀ, ಇಲ್ಲಿ ಬರೀ, ಏನು ಅಧ್ಯಕ್ಷರೇ ಇದು?
ಎಲ್ಲಿ ಹೌದೌದು ಹೌದೌದೌದು.
ಎಲ್ಲ ರಾಮಾಯಣದಲ್ಲಿ ಎಲ್ಲರೂ ಉಲ್ಲೇಖ ಇದೆಯಾ ಇದು?
ಇಲ್ಲ ಇಲ್ಲ
ಅಲ್ಲ, ಈಗ ಮೂಲ ಕೃತಿಗೆ ಅದು ಧಕ್ಕೆ ತಂದಂಗೆ.
ಈ
ರಾಮಾಯಣ ಯಾರು ಬರ್ದಿರ್ತಾರೆ, ಈಗ ಮಹಾನ್ ಪುರುಷರು, ಎಂತೆಂಥ ಮೇಧಾವಿಗಳು, ಬೆಳ್ಳಾವೆ ನರಹರಿ ಶಾಸ್ತ್ರಿಗಳಿರ್ಬೋದು, ಪುಟ್ಟಸ್ವಾಮಣ್ಣವ್ರು ಇರ್ಬೋದು, ಇವ್ರು ಇಷ್ಟೊಂದು ಜನ ಇದ್ದಾರೆ.
ಹ್ಮ್ ಹ್ಮ್
ಆ ತದನಂತರ ಬಂದಂಥ ಮಾಸ್ಟ್ರುಗಳು ಅವುಗಳನ್ನ ತಿದ್ದಿರೋದು ತಿಡಿರೋದು ಒಂದಷ್ಟಿದ್ದಾವೆ, ಹಾಡುಗಳನ್ನು, ಸಾಹಿತ್ಯವನ್ನ.
ಹ್ಮ್
ಆದರೆ ಈ ಪದ ಬಳಕೆ ಇದೆಯಲ್ವಾ, ಪೌರಾಣಿಕ ರಂಗಭೂಮಿಯ ಸಂಭಾಷಣೆನೇ ಬೇರೆ, ಪೌರಾಣಿಕ ಮೂಲ ಪೌರಾಣಿಕ ರಂಗಭೂಮಿಯ ಸಂಭಾಷಣೆಗಳೇ ಬೇರೆ.
ಹ್ಮ್ ಹ್ಮ್
ಅವುಗಳನ್ನು ಸಾಮಾಜಿಕವಾಗಿ ಸೇರಿಸ್ಕೊಬಿಡೋದು.
ಹೌದು.
ಸಾಮಾಜಿಕವಾದ ನಾಟಕಗಳಲ್ಲಿ ಬರ್ತಕ್ಕಂಥ ಸಂಭಾಷಣೆಗಳನ್ನು ಪೌರಾಣಿಕಕ್ಕೆ ಸೇರಿಸ್ಕೊಬಿಟ್ಟು
ಹ್ಮ್
ಆ ಪಾತ್ರ ಲಕ್ಷ್ಮಣ ನೀನು ಇಲ್ಲಿ ಬರೀ ಅಂತಂದ್ರೆ ಮುಂದಿನ ಅವನ ಡೈಲಾಗ್ ಹೆಂಗ್ ಹೇಳಕ್ಕಾಗ ಸಾಧ್ಯ ಆಗುತ್ತೆ ಹೇಳ್ರಿ?
ಏನಂತ ಬರೀ?
ಮಾತಾಡಕ್ಕೆ ಆಗಲ್ಲ. ಆಮೇಲೆ ಹೀಗೆ ಈ ಜಸ್ಟ್ ಇದಕ್ಕಿಂತ ಮುಂಚೆ ಹೇಳಿದ್ರು ನಮ್ಗೂ ಇವರು ಜಗದೀಶಣ್ಣ, ಮೊನ್ನೆ ತುಮಕೂರಲ್ಲಿ ನಿಜವಾದ ನಡೆದಿದ್ದ ಘಟನೆ, ಒಬ್ಬ ಲಕ್ಷ್ಮಣನ್ನ ಒಬ್ಬ ಮಾಯಾ ಸ್ವರೂಪನಾಕಿ ಹೊಡೆದು ಅವ್ನು ಬೀಳ್ತಾನಂದ್ರೆ ಇನ್ನೆಷ್ಟು ಮಾತ್ರ ಪಾತ್ರ ಮಾಡ್ಬೋದು.
ಹ್ಮ್ ಅಯ್ಯೋ.
ಇದು ನಡೆದಿರೋದು ಜೀವಂತ ಸಾಕ್ಷಿ. ಇನ್ನೇ ನಾವು ಇದ್ರ ಬಗ್ಗೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ.
ಆ ಲೇಡಿನೇ ಪಾತ್ರ ಮಾಡ್ತಾರ ಸರ್ ಅಲ್ಲಿ?
ಆಮೇಲೆ ಲೇಡಿ
ಆಮೇಲೆ ಯಾವ್ದೋ ಒಂದು ನಾಟಕದಲ್ಲಿ ಯಾರೋ ಹೋಗ್ಬಿಟ್ಟು ವೇದಿಕೆ ಮೇಲೆ ಮುತ್ತು ಕೊಟ್ಬಿಟ್ರಲ್ಲ, ಅದೊಂದು ದೊಡ್ಡ ಕಥೆ ಆಯ್ತಲ್ಲ.
ಅದೊಂದು ಹೌದೌದು,
ಗುರುಗಳೇ, ಇನ್ನೊಂದು ಸನ್ನಿವೇಶ ಇದೆ ನನ್ನ ಹತ್ರ ಇವಾಗೂ ಇದೆ. ರಾವಣ ಪಾತ್ರ ಮಾಡಿದ್ದಾನೆ, ಒಂದು ಸನ್ನಿವೇಶ ಬರುತ್ತೆ. ಆಂಜನೇಯನ ಏನ್ ಮಾಡ್ತಾನೆ, ಸೀತೆನ ಹುಡ್ಕೊಂಡು ಬರ್ತಾನೆ.
ಹ್ಮ್
ಸೀತೆನ ಹುಡ್ಕೊಂಡು ಬಂದು ಯಾರೋ ಮಂಡೋದ್ರಿ ಇವನು ಇದಕ್ಕೆ ಅಂತಪುರಕ್ಕೆ ಬಂದ್ಬಿಡ್ತಾರೆ.
ಹ್ಮ್
ಅಂತಪುರಕ್ಕೆ ಬಂದಾಗ ರಾವಣನು ಅಲ್ಲಿ ಮಂಡೋದ್ರಿ ಮಲಗಿರ್ತಾರೆ.
ಹ್ಮ್
ನಾವು ಮಾಡ್ತಾ ಇರೋದು ಪಾತ್ರ, ಅದನ್ನ ಹೇಳ್ಬಾರ್ದು. ಆ ರಾವಣ ಪಕ್ಕದಲ್ಲಿ ಮಂಡೋದ್ರಿ ಜೊತೆ ಅವನು ಮಲಗಿರ್ತಾನೆ ಒಬ್ಬ ಪಾತ್ರಧಾರಿ.
ಹ್ಮ್
ಅದನ್ನ ಹೇಳಕ್ಕೆ ಒಂಥರ ಅಸಹ್ಯ ಆಗ್ತದೆ.
ಬೆಡ್ರೂಮ್ ತರ ಮಲಗಿರ್ತಾರೆ.
ಕಾಲೇ ಒಂದ್ ಎತ್ತಾಕಬಿಟ್ಟಿರ್ತಾನೆ ಯಮ್ಮನ್ ಮೇಲೆ.
ಅದನ್ನ ಅಷ್ಟು ಕಾಲೇ ಒಂದ್ ಮೇಲೆ ಕೈ ಮೇಲೆ ಹಾಕೊಂಡು ಒಂದ್ ಮಂಡೋದ್ರಿ ಮೇಲೆ ಮಲಗಿರ್ತಾನೆ.
ಅಯ್ಯೋ,
ಅಂದ್ರೆ ನಾವು ಎಲ್ಲಿದ್ದೀರಿ ನಾವು?
ಅದೇ ಸರ್, ಶಿಸ್ತು ಒಂದು ನಿಮ್ಮ ಪೌರಾಣಿಕ ರಂಗಭೂಮಿಯಲ್ಲಿ ನಾನು ಅದೇ ಹೇಳೋದು
ಏ ಯಾಕಯ್ಯ ಕಾಲ್?
ಎಲ್ಲಿ ಇದ್ದೀರಿ ನಾವು?
ಸರ್, ಶಿಸ್ತು ಬೇಕಾಗುತ್ತೆ, ಶಿಸ್ತನ್ನ ಅಳವಡಿಸ್ಕೋಬೇಕು
ಖಂಡಿತ ಖಂಡಿತ.
ನಾನು
ಸ್ವಲ್ಪ.
ಎಲ್ರೂ ಹಂಗ್ ಮಾಡಲ್ಲ, ಕೆಲವರು.
ಎಷ್ಟು ಹೆಗ್ಗಳಿಕೆಯಿಂದ ಹೇಳಿದೆ, ಭಾರತೀಯ ಪರಂಪರೆಯ ಪ್ರತೀಕ ಪೌರಾಣಿಕ ರಂಗ ಪಾತ್ರಗಳು ಉಳಿಸ್ತಿರೋರು ಇವರು ಅಂತ.
ಹೌದು
ಇವೆಲ್ಲ ಸಣ್ಣ ಸಣ್ಣದನ್ನ ಯಾಕೆ ಸುಧಾರಣೆ
ಹೌದೌದು,
ಇಲ್ಲ, ಅವನಿಗೆ ಏನ್ ಹೇಳ್ತಾನೆ, ನಾನು ಈ ಕಡೆ ಮಲಗಿದ್ದೆ, ಮಂಡೋದ್ರಿ ಪಾತ್ರ ಮಾಡಿರೋಳು ದಪ್ಪ ಅವಳೆ, ನಾನು ಕಾಣಿಸ್ತಾ ಇರಲಿಲ್ಲ, ಅದಕ್ಕೆ
ಮಾಡ್ಕೋಬಾರ್ದು?
ಕಾಣಿಸಲ್ಲ.
ನಾನು ಕಾಲ್ ಕಾಣಿಸ್ಲಿ ಅಂತ ಹಿಂಗೆ ಇಟ್ಟೆ ಅಂತ
ಛೇ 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 ಛೇ.
ಇದು ಜೀವಂತ ಸಾಕ್ಷಿಗಳು, ಏನು ಯಾವುದು ಸುಳ್ಳು ಹೇಳ್ತಿರೋದಲ್ಲ. ಆಮೇಲೆ ಈ ಮಂಡೋದ್ ಈ
ಕೇಳಿದ್ವಿ ನಾವು ಅವನ್ನ, ಯಾಕೋ ಪಾಪಿ ಕಾಲ್ ಯಾಕೆ ಆಯಮ್ಮನ ಮೇಲೆ ಇಟ್ಕೊಂಡ್ಬಿಟ್ಟಿದ್ದೆ ಅಂತಂತಂದ್ರೆ, ನಾನೆಲ್ಲಣ ಕಾಣಿಸ್ತೀನಿ, ಆಯಮ್ಮ ದಪ್ಪ, ಅದಕ್ಕೆ ನಾನು ಕಾಲಾದ್ರೂ ಕಾಣಿಸ್ಲಿ ಅಂತ ಇಟ್ಟೆ.
ಹಾ, ಛೇ ಛೇ ಛೇ.
ಆ ಮಾಯಾ ಸ್ವರೂಪನಕ್ಕಿ ಅಲ್ಲಿ ಬಂದು ಲಕ್ಷ್ಮಣ ಹತ್ರ ಮಾಡ್ತಾರೆ. ಅದು ಒಂದೂ ಫ್ಲಾಟ್ ಅಲ್ಲಿರೋ ಮಾತು ಒಂದೂ ಮಾತು ಮಾತಾಡಲ್ಲ, ಅದೆಲ್ಲ ಅವರು ಮಾತಾಡ್ತಾರೆ. ಆ ಕೆಲವರು ಲಕ್ಷ್ಮಣ್ ಪಾತ್ರಗಳು ಅವ್ರ ತಿರ್ಗಾ ಉತ್ತರ ಹೇಳಕ್ಕಾಗಲ್ಲ. ಅವ್ರು ಹೇಳೋ ಏನೋ ಹೇಳ್ತಾರೆ ಡೈಲಾಗ್ಗಳಿಗೆ ಇವ್ರು ಪ್ರತಿ ಹೇಳಕ್ ಅವ್ರೇನ್ ಕಲ್ತಿರಲ್ಲ,
ಹೌದೌದು, ಡೈಲಾಗುಗಳಿಗೆ.
ಹೌದೌದೌದು.
ಅವರೇ ಸೃಷ್ಟಿ ಮಾಡ್ಕೊಂಡು ಹೇಳೋದಲ್ವಾ, ಒಂಥರ ಮುಜುಗರ ಆಗ್ಬಿಡ್ತೈತೆ.
ಅಶ್ವಥ್ ನಾರಾಯಣ್ ಅಂತ ಒಬ್ರು ನಮ್ಮ ರಂಗಶ್ರೀ ಸ್ಪರ್ಧೆಯಲ್ಲಿ ಬರೋರು, ಅಶ್ವಥ್ ನಾರಾಯಣ್ ಅಂತ ಬಹಳ ದೊಡ್ಡ ಸಾಧಕರು. 90 ವರ್ಷನೋ ಏನೋ 95 ವರ್ಷನೋ ಅವ್ರಿಗೆ. ನಾನು ಕಂಟಿನ್ಯೂಸ್ ಆಗಿ ಅವ್ರನ್ನ 15 ವರ್ಷ ಗಮನಿಸಿದ್ದೀನಿ. ಆಯ್ತೇ? ಅವರು ಹನುಮಂತ ಪಾತ್ರ ಮಾಡೋರು. ಎಷ್ಟು ಚೆನ್ನಾಗಿ ಮಾಡೋರು ಅಂತಂದ್ರೆ, ಅಬ್ಬಾ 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 ಅಬ್ಬಾ, ಸೀತಾ ಮುದ್ರಿಕ ಪ್ರಧಾನ ಅಂತ ನಾಟಕ ಮಾಡೋರು. 95 ವರ್ಷ, ನಾವೇ 90ನೇ ವರ್ಷದ ಆಚರಣೆ ಮಾಡಿದ್ವಿ ಕಲಾಕ್ಷೇತ್ರದಲ್ಲಿ. ಎಷ್ಟು ಶ್ರದ್ಧೆಯಿಂದ ಮಾಡೋರು ಅಂತಂದ್ರೆ ಏನು ಆಯಾಸ ತಗೊಳ್ದಂಗೆ ಪಾತ್ರ ಮಾಡೋರು. ಇಂಥವ್ರು ಇದ್ದಾರೆ, ಇಂಥವ್ರು ಇದ್ದಾರೆ,
ಹೌದು,
ಹೌದೌದು.
ಏನ್ ಮಾಡ್ಬೇಕು ಇದಕ್ಕೆ?
ಇಲ್ಲ, ರಂಗಭೂಮಿಗೆ ತಮ್ಮದೇ ಆದ ಕೊಡುಗೆಗಳನ್ನ ಕೊಡ್ತಕ್ಕಂಥವ್ರು ತುಂಬಾ ಜನ ಇದ್ದಾರೆ.
ಸುಧಾರಣೆ ಸುಧಾರಣೆ ಬೇಕು ಬೇಕು ಬೇಕು.
ಅದರಿಂದನೇ ರಂಗಭೂಮಿ ಉಳಿದಿರೋದು. ಈ ಮಧ್ಯದಲ್ಲಿ ಇವ್ರು ಯಾರೋ ಕೆಲವರು
ಆದ್ರೆ ಇಲ್ಲಿ ಅದು ಅದೇ ಅದೇ
ಕೆಲವರು ಆಭಾಸ ಮಾಡ್ತಾರೆ.
ಒಂದೊಂದ್ ಸತಿ ಆಭಾಸ ಮಾಡ್ಬಿಡ್ತಾರೆ.
ಅದೇ ಅಧ್ಯಕ್ಷರೇ, ಈಗ ಏನಾಗತ್ತೆ ಅಂತಂದ್ರೆ ನೀವು ದೊಡ್ಡದಾಗಿ ಮಾಡಿರ್ತಕ್ಕಂಥದ್ದು ಯಾವುದು ಕಾಣೋದಿಲ್ಲ, ಸಣ್ಣದಾಗಿ ಮಾಡಿರ್ತಕ್ಕಂಥದ್ದೇ
ಹೌದೌದು
ಹೌದೌದು ಹೌದೌದು
ನಿಮ್ಗೆ ಕಾಣೋದು.
ಅಂದ್ರೆ ತುಂಬಾ ಅಚ್ಚುಕಟ್ಟಾಗಿ ನಡೆಯೋ ಕಡೆ ಅದು.
ಒಳ್ಳೆಯ ಕೆಲಸಗಳು ಯಾವುದೂ ನೆನಪಿಗೆ ಬರೋದೇ ಇಲ್ಲ.
ಹೌದು ಹೌದು.
ಒಂದು ಸಣ್ಣ ಕೆಟ್ಟದಾದರೂ ಕೂಡ ಅದು ನಮಗೆ ಪ್ರಧಾನವಾಗಿ ಕಾಣುತ್ತೆ. ಸೊ ಆ ಥರದ ಅನೇಕ ಪ್ರಸಂಗಗಳು ನಡೀತಿದೆ.
ಹೌದೌದು.
ಇತ್ತೀಚೆಗೆ ನಡೆದಿದ್ದು ಎಲ್ಲ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ಬಿಟ್ಟಿತ್ತದು.
ಹೌದು.
ಈಗ ಅದು ಬೇರೆ ಸ್ಟಾರ್ಟ್ ಆಗಿದೆಯಲ್ಲ, ಲಿಪ್ ಟು ಲಿಪ್ ಕಿಸ್ ಕೊಡ್ತಕ್ಕಂಥ.
ಅಭಿಮನ್ಯು ಮಾಡಿ ಕ್ಷಮೆ ಕೇಳಿ ಇದೆಲ್ಲ ಮಾಡಿದ್ರು.
ಹಾ, ಕ್ಷಮೆ ಕೇಳಿದ್ರಲ್ಲ ಆಮೇಲೆ ಅವರು.
ಇದ್ ಕಡೆ ಮಂಡ್ಯ ಕಡೆ ಯಾವ್ದೋ ಊರು ಹಳ್ಳಿ ಕಡೆ ಅವನು ಮುತ್ತು ಕೊಟ್ಟು ಅದೇನು ದೊಡ್ಡ ಇಶ್ಯೂ ಆಯ್ತು.
ಹಾ, ಇಶ್ಯೂ ಆಯ್ತು.
ಹೌದೌದು
ಹ್ಮ್
ಆಮೇಲೆ ಕೆಲವು ಪದ ಬಳಕೆಗಳು ಈಗ ಮೊನ್ನೆ ರಕ್ತರಾತ್ರಿ ನಾಟಕ ಆದಾಗೂ ಹಂಗೇನೇನೆ ಅಶ್ವತ್ಥಾಮನ ಪದ ಬಳಕೆ ಇರ್ಬೋದು, ಅಥವಾ ಭೀಮ ದುರ್ಯೋಧನ ಕರೆ ಅಂತ ಪದ ಬಳಕೆ ಆಗಿರ್ಬೋದು.
ಹೌದೌದು
ಹ್ಮ್
ಆ ಪದ ಬಳಕೆ ಬಹುಶಃ ಕಂದಗಲ ಹನುಮಂತರಾಯರು ಅದನ್ನ ಬಳಸಿರೋದೇ ಇಲ್ಲ.
ಹ್ಮ್
ಆ ಒಂದು ವಾಕ್ಯವನ್ನ ನಾಟಕ ರೂಪದಲ್ಲಿ ಆ ಕಾಲಕ್ಕೆ ಅದನ್ನ ಬಳಸಿರಲ್ಲ ಅನ್ನೋದು ನನ್ನ ಒಂದು ವೈಯಕ್ತಿಕ ಇದು ಅಭಿಪ್ರಾಯ.
ಹ್ಮ್ ಈ ಖಂಡಿತ ಖಂಡಿತ ಕಂದಗಲ್ಲವರು ಆ ಥರ ಭಾಷೆಗಳನ್ನ ನಿಲ್ಬಳ್ಸಕ್ ಸಾಧ್ಯ ಆಗತ್ತೆ.
ಇವರು ಏಕಾಏಕಿ ಆ ಥರದ ಭಾಷೆಗಳನ್ನ ಬಳಸ್ಬಿಟ್ರೆ
ಹ್ಮ್
ಅಲ್ಲಿ ಹೆಸರಾಕಿರ್ತಾರೆ, ಕಂದಗಲ್ ಹನುಮಂತರಾಯರ ವಿರಚಿತ ರಕ್ತರಾತ್ರಿ
ಹ್ಮ್
ಹೌದು.
ನಾಟಕ ಅಂತ ಹಾಕ್ಬಿಟ್ಟು ಅವರು ಬಳಸದೇ ಇರತಕ್ಕಂಥ ಪದ ಬಳಕೆಗಳನ್ನ ನೀವು ನಾಟಕಗಳಲ್ಲಿ ಬಳಸ್ಬಿಟ್ರೆ ಯಾರಿಗದು ತೇಜೋವಧೆ ಮಾಡ್ದಂಗೆ ಹೇಳಿ?
ಹ್ಮ್ ಹ್ಮ್ ಹೌದು.
ಮೂಲ ಕೃತಿ ಯಾರು ಬರೆದಿರ್ತಾರೋ.
ಅಂದ್ರೆ ಈಗ ಸ್ವಲ್ಪ ಒಂದು ಭಯ ಭಕ್ತಿ ಹೊರಟೋಗಿದೆ ಸರ್.
ಇಲ್ಲ, ಇದಾರೆ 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 ಮೇಡಮ್, ಇದಾರೆ ಇದಾರೆ ಇದಾರೆ.
ಅಂದ್ರೆ ಭಯ ಅನ್ನೋದು ಇಲ್ವೇ ಇಲ್ಲ. ಆಮೇಲೆ ಇದಾರೆ, ಮಾಡ್ತಿದ್ದಾರೆ, ಒಳ್ಳೆ ರಂಗಭೂಮಿ ಮಾಡ್ತಿದ್ದಾರೆ, ಒಳ್ಳೆ ನಟರಿದ್ದಾರೆ, ಒಳ್ಳೆ ನಿರ್ದೇಶಕರಿದ್ದಾರೆ. ಬಟ್ ಒಂದ್ ಸ್ವಲ್ಪ ಭಯ ಭಕ್ತಿ ಹೋಗ್ತಾ ಇದೆ, ಸ್ವಲ್ಪ ಗುರು ಭಕ್ತಿ ಅನ್ನೋದು ತುಂಬಾ ಕಡಿಮೆ ಆಗಿದೆ.
ಏನಾಗ್ಬಿಟ್ಟಿದೆ ಅಂತಂದ್ರೆ, ಯಾರೋ ಒಬ್ಬ ಹಣ ಇದೆ ಅಂತ ಬರ್ತಾನೆ, ಅವನನ್ನ ಆ ತಕ್ಷಣಕ್ಕೆ ಬಳಸ್ಕೊಳ್ಳೋದಕ್ಕೆ,
ಹ್ಮ್
ಓಲೈಸಕ
ಅಲ್ಲ ಸರ್, ಇನ್ನೊಂದು
ಅವನನ್ನ ಓಲೈಸ್ಕೊಳ್ಳೋದಕ್ಕೆ, ಅವನನ್ನ ಆ ವರ್ಷ ಪೂರ್ತಿ
ಸರ್, ನಾಟಕ ಅನ್ನೋದು ಅಭಿರುಚಿ ಆಗ್ಬೇಕು. ಕೆಲವ್ರಿಗೆ ಚಟ ಆಗ್ಬಿಟ್ಟಿದೆ, ಅದು ದೊಡ್ಡ
ಇದು
ಹಾ, ಇದು ಇದು ಇದು
ಸಮಸ್ಯೆ.
ಇದು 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 ಈ ಪದ
ಈ
ಇದು ಮೇನ್
ಬಳಕೆ, ಇದು ಪದ ಇದೆಯಲ್ಲ, ಇದು ನೀವು
ಪಾಯಿಂಟ್ ಸರ್,
ತುಂಬಾ
ಅದನ್ನ
ಬಳಸಿದ ಪದ.
ತುಂಬಾ ಸರಿಯಾಗಿದೆ.
ನಾನು ತುಂಬಾ ನಾನು ಹುಡುಗರಿಗೆ ಹೇಳ್ತಾ ಇರ್ತೀನಿ, ನೀನು ಅಭಿರುಚಿ ಇಟ್ಕೊಂಡ್ ನಾಟಕಕ್ ಬಾ, ಚಟವಾಗಿ ಇಟ್ಕೊಂಡ್ ಬರ್ಬೇಡಪ್ಪ.
ಹೌದು ಹೌದು.
ಚಟಕ್ ಬೇರೆ ಬೇರೆ ಇದೆ, ಹೋಗಿ ಕುಡೀರಿ, ಸಿಗರೇಟ್ ಸೇದ್ರಿ, ಇನ್ನೊಂದ್ ಇನ್ನೊಂದ್ ಏನೋ ಮಾಡಿ, ಆದ್ರೆ ಚಟವಾಗಿ ನಾಟಕ ಮಾಡ್ಬೇಡಿ.
ಈ ಚಟಕ ನಾಟಕ ಬಂದಿರೋರೇ ಇಷ್ಟೆಲ್ಲ ಹಾಳು ಮಾಡಿರೋದು.
ಅದನ್ನು ಹೇಳ್ತೀನಿ ಸರ್. ನಾನೀಗ ಒಂದ್ ಕೆಲವು ಕಂಪನಿಗಳಿಗೆ ನಾಟಕ ನಿರ್ದೇಶನ ಮಾಡ್ತೀವಲ್ಲ, ಅವರು ಕೆಲವರೆಲ್ಲ ಏನಂದ್ರೆ ಒಂದೇನೋ ಒಂದು ಕನ್ನಡ ಪರ ಒಂದು ನಿಲುವುಗಳು ಇಟ್ಕೊಂಡು ಪ್ರೀತಿ ಇಟ್ಕೊಂಡು ನಾಟಕ ಮಾಡ್ತಿರ್ತಾರೆ. ಕೆಲವರು ಇರ್ತಾರೆ ನಟರು. ಒಂದು ಟೀಮಲ್ಲಿ ನಾಟಕ ಮಾಡ್ಸಕ್ ಹೋದಾಗ ನಂಗೆ ಯಾರೋ ಹೇಳಿದ್ರು, ಆ ವ್ಯಕ್ತಿ ತುಂಬಾ ಅತಿರೇಕ, ನೀವು ಕಷ್ಟ ಆಗುತ್ತೆ ಛಾಯಾ ಅಂತ.
ಹ್ಮ್
ಅಲ್ಲೊಬ್ಬ ನಟ ಇದ್ದಾನೆ, ಅವನೇ ಟೀಮ್ ಲೀಡರ್ ಅಂತ. ಅವನ್ ಏನಂದ್ರೆ ಅವ್ನು ಕೊಟ್ಟಿರೋ ಪಾತ್ರನೂ ಅಷ್ಟೇ ತುಂಬಾ ಗಲಾಟೆ ಮಾಡೋನಂತೆ. ಬಟ್ ನನ್ನ ಹತ್ರ ಗಲಾಟೆ ಮಾಡ್ಲಿಲ್ಲ. ನಾನ್ ಸ್ವಲ್ಪ ನಾನೇ ಡಾಮಿನೇಟ್ ಮಾಡ್ತಾ ಇದ್ದೆ.
ಡಾಮಿನೇಟ್.
ನಿರ್ದೇಶಕಿ ನಾನು ಬಂದಿದ್ದೀನಿ, ಹೇಳೋದನ್ನ ಕೇಳಿದ್ರೆ ಮಾತ್ರ ನಾಟಕ ಮಾಡಿಸೋದು ಅಂತ.
ಹ್ಮ್ ಹ್ಮ್
ಒಳ್ಳೆ ನಾಟಕ ತಗೊಂಡಿದ್ದೆ. ಅವನಿಗೆ ಒಂದು ಒಂದು ಹೆಣ್ಣಿನ ವೇಷದಲ್ಲಿರೋ ಒಂದು ಮೃತ್ಯು ತರ ಕ್ಯಾರೆಕ್ಟರ್ ಕೊಟ್ಟಿದ್ದೆ.
ಹ್ಮ್
ಅವನಿಗೆ ಸ್ವಲ್ಪ ಸ್ಟೇಜ್ ಮೇಲೆ ಬರೋ ಟೈಮ್ ಕಡಿಮೆ ಇತ್ತು. ನನಗೆ ಯಾರೋ ಬಂದು ಹೇಳಿದ್ರು, ಅವನು ಅಷ್ಟಕ್ಕೆ ಬಿಡಲ್ಲ ಮೇಡಮ್, ಜಾಸ್ತಿ ಸ್ಟೇಜಲ್ಲಿ ಟೈಮ್ ತಗೋತಾನೆ, ಅವನದು ಅಭ್ಯಾಸ ಅಂತ. ನಾವು ಮ್ಯೂಸಿಕ್ ಎಲ್ಲ ಕೊಡ್ತಿದ್ರೆ ಅವ್ನು ಬಂದು ಕುಣಿದು ವಾಪಸ್ ಎಕ್ಸಿಟ್ ಕೊಡಬೇಕು, ಕುಣಿಯೋದು ವಾಪಸ್ ಬರೋದು, ಸ್ಟೇಜ್ ಮೇಲೆ ಕುಣಿಯೋದು.
ಹೌದು,
ಅಂದ್ರೆ ನಾನು ಜಾಸ್ತಿ ಹೊತ್ತು ರಂಗದ ಮೇಲೆ ಇರಬೇಕು ಅಂತ.
ಇರಬೇಕು.
ಇರಬೇಕು.
ಆಮೇಲೆ ಹೌದು.
ಕಡೆಗೆ ಹೋಗಿ ಸೈಡ್ ವಿಂಗಲ್ಲಿ ನಿಂತ್ಕೊಂಡು ಸರ್ ನಾನು ಕೂಗಿ ಕೂಗಿ ಬರ್ತಾನೆ ಇಲ್ಲ ಸರ್, 5 ನಿಮಿಷ ಆದ್ರೂ ಇಲ್ಲ, 7 ನಿಮಿಷ ಆದ್ರೂ ಇಲ್ಲ, ನಾನ್ ಕಡೆಗೆ ನಾಟಕ ಸ್ಟಾಪ್ ಮಾಡ್ತೀನಿ, ಸ್ಟೇಜ್ ಮೇಲೆ ಬರ್ತೀನಿ ಅಂತ ಹೇಳದ್ಮೇಲೆ ಬಂದಿದ್ದಾನೆ.
ಹ್ಮ್ ಇಲ್ಲ, ನಮ್ಮಲ್ಲಿ ಏನಾಗಿದೆ, ನನ್ನ ಪಾತ್ರ
ಇಂಥದೆಲ್ಲ
ಹೌದೌದೌದು ಹೌದು ಹೌದು
ಗೆಲ್ಲಬೇಕು, ನನ್ನ ಪಕ್ಕದಲ್ಲಿರೋ ಸೋತ್ರ ಪರವಾಗಿಲ್ಲ, ನಾನು ಗೆಲ್ಲಬೇಕು ಅಂತಕ್ಕಂಥದ್ದು,
ನಾಟಕ ಪಾತ್ರ ಅಲ್ಲ, ನಾಟಕ ಅಲ್ಲ.
ಅದೊಂದು ಟೀಮ್ ವರ್ಕ್ ಮರ್ತ್ ಬಿಡ್ತಾರೆ.
ಮಿಸ್ ಕ್ಯಾಚಿಂಗ್ ಕೊಡೋದು, ಅವ್ರನ್ನ ಬೇಕಂತ ಓವರ್ಟೇಕ್ ಮಾಡೋದು, ಆಮೇಲೆ ಪ್ರೇಕ್ಷಕರು ಚಪ್ಪಾಳೆ ತಟ್ಟಿದ ಕೂಡ್ಲೇನೆ ಮೈ ಮರ್ತ್ಬಿಟ್ಟು ಓಹೋ ಅಂತ ಮಾಡೋದು, ಇವೆಲ್ಲ ಹೇಳೋದು ಆಡೋದು, ಇವೆಲ್ಲ ತುಂಬ ಜಾಸ್ತಿ ಆಗಿದೆ.
ಹೌದು ಹೌದು, ಮತ್ತೆ ಮತ್ತೆ ಡೈಲಾಗ್ ಹೇಳೋದು, ಹಾಡೋದು.
ಹೌದು.
ವೀಕ್ಷಕರೇ, ಇದು ಇದಾಗಿತ್ತು ಇವತ್ತಿನ ಬಹುರೂಪಿ. ಇದು ಇಷ್ಟಕ್ಕೆ ನಿಲ್ಲೋದಿಲ್ಲ, ಇನ್ನು ಅನೇಕರು ಬರ್ಬೋದು. ರಂಗಭೂಮಿಯ ಬಗ್ಗೆ ಸಾಕಷ್ಟು, ಚಿತ್ರರಂಗದ ಬಗ್ಗೆ ಬೇರೆ ಬೇರೆ ವಿಚಾರಗಳನ್ನು ಹೇಳ್ತಕ್ಕಂಥದ್ದು ಇರಬಹುದು. ಮುಂದಿನ ಬಹುರೂಪಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.